ಇಬ್ರು ದೇವ್ರಿಗೆ ನಮಸ್ಕಾರ ಮಾಡತ್ತಾರ ಈಗ. ನಮ್ಮ ಮೂರು ಜನ ಕಲ್ತಿಸಿನ್ರಿ ಈಗ ಗುಡಿಗೆ ಬಂದೀವಿ ಇಲ್ಲಿ. ಬರ್ರಿ ಈಗ ಚಾ ಕುಡ್ಯಾಮಿ.
ನೋಡಿ ಫ್ರೆಂಡ್ಸ್, ನಿಮ್ಮ ಮಮ್ಮಿ ಪೂಜೆ ಮಾಡ್ಲತ್ತಾಳ ನೋಡ್ರಿ.
भाभी, उसको कितना घूर घूर के देख रहा है, ये देखो तुम। नहीं, उसको कितना घूर के देख रहा है, कितना गुस्से में देख रहा है। होए, ये लो, उसका मुंह इधर मुंह बना लिया लड़के ने। हाँ। ಎಲ್ರಿಗೂ ನಮಸ್ಕಾರ, welcome to Ambika Santosh kutumba vlogs. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನಾಗ್ತದ, ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡಮ್ಮಂತ. ನನ್ನ ಮಗನಿಗೆ ಇಷ್ಟೆಲ್ಲ ವಿಶ್ ಮಾಡಿರಿ ಎಲ್ಲರೂ, ಅದಕ್ಕೋಸ್ಕರವಂತೂ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. Thank you so much all of you. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ ಹೀಗೆ ಅಂಬಿಕಾ ಸಂತೋಷ್ ಕುಟುಂಬದ ಮ್ಯಾಗ ಇರಲಿ. ಮತ್ತು ಬರಂತ ಕೆಲವೊಂದು ದಿನದಾಗ ನಿಮಗೆ ಭಾಳಷ್ಟು ಗುಡ್ ನ್ಯೂಸ್ಗಳು ಹೇಳವವ ರೀ. ಸೊ ಈ ಬ್ಲಾಗಿಗೆ ಈಗ ನೀವು ಕಂಟಿನ್ಯೂ ಆಗಿ ನೋಡ್ರಿ, ನಾವು ಇದ್ರಕಿಂತ ಪೆಲ್ಲ ಏನೇನು ಮಾಡೀವಿ, ಏನು ಏನು ಸುದ್ದಿ ಅಂತ. ಅವರ ಕಬ್ಬಿನ ಕುಡ್ಲಿ ಥರ ಸಾಮಾನುಗಳು ನೋಡ್ರಿ ನಮ್ಮ ಈಗ. ಮತ್ತು ಮನೆಗೆ ಹೋಗಿ ತೋರಿಸ್ತೀನಿ ರೀ ಏನೇನು ತೊಗೊಂಡಿ ಇವತ್ತು. ಸಾಬರ್ ಬರ್ತಡೇ ಹೊಂಟದ್ರಿ ಚಿಕ್ಕು ಅವ್ರದ್ದು 18 ತಾರೀಕ. ಸಾಮಾನುಗಳು ನೋಡ್ರಿ ಈಗ.
ಅರ್ಧ ಬರ್ತಡ ಅದ, ಅರ್ಧ.
ಹಾ, ಒಂದ್ ಸೆಕೆಂಡ್ ಬಿ ಹತ್ಲಿಲ್ರಿ ನಮಗೆ 2000 ರೂಪಾಯಿ ಖರ್ಚ ಮಾಡ್ಲಕ್ಕ. ಪಾಪ ಅವ್ರ ಪಪ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋರಿ ಒಂದ್ ಸ್ವಲ್ಪ ದಿನ ಅಂತಂದಿದ್ರು.
7 ಗಂಟೆ ಇಲ್ಲ, 7 ಗಂಟೆ 2000 ಖಲಾಸ್.
ಖಲಾಸ್ ಮಾಡ್ದೇವ್ರಿ ನಾವು. ಚಿಕ್ಕಣ್ಣಂದು ಬರ್ಡೇ ಅದ ರೀ ಫ್ರೆಂಡ್ಸ್ ಈಗ 18 ತಾರೀಕು ಆತು. ನೀವೆಲ್ಲರೂ ನನ್ನ ಮಗನಿಗೆ ಆಶೀರ್ವಾದ ಮಾಡ್ರಿ. ಅದು ಬರ್ಡೇ ಸಲುವಾಗ ಮತ್ತಂದ್ರೆ ಮನೆ ಸಲುವಾಗ ನಾವು ಏನೇನು ತೊಗೊಂಡು ಬಂದೀವಂದ್ರೆ ನೋಡ್ರಿ. ಬರ್ಡೇ ಅದ ಅಂದ್ರೆ ನೋಡ್ರಿ ಫ್ರೆಂಡ್ಸ್, ಈಗ ನಂದು ಬರ್ಡೇ. ಯಾಕಂದ್ರೆ ನಾನು ತಾಯಿ ಇದ್ದೀನಲ್ರಿ, ಹೌದಿಲ್ಲ? ಒಂದು ಕೂಸಿಗೆ ಜನ್ಮ ಕೊಟ್ರೆ ತಾಯಿಗೂ ಬರ್ಡೇ ಇದ್ದಂಗೆ, ಹೌದಲ್ರಿ? ಸೊ ಇದು ನನ್ನ ಡ್ರೆಸ್ ರೀ, ಇದು ಚಿಕ್ಕುಂದು, ಇದು ಮಿಕ್ಕುಂದು. ಮತ್ತಂದ್ರೆ ರಸ್ ತೊಗೊಂಡೀನಿ ರೀ, ಮತ್ತಂದ್ರೆ ಇದು ತೊಗೊಂಡೀನಿ ನೋಡ್ರಿ, ಮಟ್ರಿ ತೊಗೊಂಡೀನಿ, ಬಿಸ್ಕಿಟ್ ತೊಗೊಂಡೀನಿ, ಅವ್ರಿಗೆ ಚೀಪ್ಸು, ಬ್ರೆಡ್ಡು, ತರ್ಬೂಜು, ಮತ್ತಂದ್ರೆ ಮೂರು ಟೈಪ್ ಚಾಕ್ಲೇಟ್, ಇವು ಎರಡು ಟೈಪ್ ಚಾಕ್ಲೇಟ್ಸು. ಮತ್ತಂದ್ರೆ ನೋಡ್ರಿ ನನ್ನ ಬ್ಯೂಟಿ ಸಾಮಾನುಗಳು ಭೀ ತೊಗೊಂಡೀನಿ. ನಾಲ್ಕು ಲೈನರ್ ತೊಗೊಂಡೀನಿ ರೀ, ಕಲರ್ ಕಲರ್ದವ ನೋಡ್ರಿ ಇವು. ಪ್ಲಸ್ ಅಂದ್ರೆ ನೋಡ್ರಿ ಇದು ತೊಗೊಂಡೀನಿ, ಕಾಜಲ್ ತೊಗೊಂಡೀನಿ, ವೈಪ್ಸ್ ತೊಗೊಂಡೀನಿ, ಮತ್ತು ಕ್ಲೆಚರ್ ತೊಗೊಂಡೀನಿ ನಾಲ್ಕು ಟೈಪ್ದು. ಇವೇನೋ ಏನಂತ ಬ್ರಾಸ್ಲೆಟ್ ಅಂತ ಅವ್ರ ಫ್ರೆಂಡಿಗೆ ಕೊಡ್ತಾನಂತ ಚಿಕ್ಕೋದು ತೊಗೊಂಡನ.
ಇದು ನಂದದ.
ಹಾಂ, ಅದು ನಿಂದದ. ಮತ್ತಂದ್ರೆ ನೋಡ್ರಿ ಐಲ್ಯಾಶಸ್ ತೊಗೊಂಡಿನಿ, ಮತ್ತಂದ್ರೆ ರಬ್ಬಲ್ ತೊಗೊಂಡಿನಿ, ಎರಡು ಟೈಪ್ ಹೇರ್ ಬ್ಯಾಂಡ್ ತೊಗೊಂಡಿನಿ ರೀ, ಟಿಕ್ಲಿ ತೊಗೊಂಡಿನಿ, ಮತ್ತು ಹಣಗಿ, ಮತ್ತು ನನ್ನ ಡ್ರೆಸ್ಸಿಗೆ ಮ್ಯಾಚಿಂಗ್ ಚಪ್ಪಲ್ ತೊಗೊಂಡು ಬಿಟ್ಟೀನಿ ರೀ, ನಂಗೆ ಬೇಕಾಗಿತ್ತು. ಮತ್ತು ಇವು ಬೇರೆ ಟಿಕ್ಲಿ ತೊಗೊಂಡಿನಿ ರೀ. ಎರಡು ಪ್ಲೇಟ್, ಇವನಿಗೆ ಎರಡು ಪ್ಲೇಟ್ ಚೋಲೆ ಭಟ್ರೆ, ಇವನಿಗೆ ಎರಡು ಪ್ಲೇಟ್ ಚೋಲೆ ಭಟ್ರೆ ಬೇಕಂದ್ರೆ ರೀ. ಮತ್ತಂದ್ರೆ ಬ್ರೆಡ್ಡು, ಇಷ್ಟೆಲ್ಲ ಸಾಮಾನು ತೊಗೊಂಡು ನೋಡ್ರಿ ಫ್ರೆಂಡ್ಸ್ನ. ಸೊ ನಿಮ್ಮೆಲ್ಲರಿಗೆ ಹೆಂಗೆ ಅನ್ಸ್ಲಕತ್ತದ ಅಂತ ಕೇಸಿ ನನಗೆ ಎಲ್ಲರೂ ಪಕ್ಕ ನೀವು ಹೇಳ್ಬೇಕು ನೋಡ್ರಿ ಫ್ರೆಂಡ್ಸ್. ಚಂದವ ಅಲ್ರಿ ಇಷ್ಟು ಸಾಮಾನುಗಳು ನೋಡ್ರಿ. ಇದು ಹೇರ್ಬ್ಯಾಂಡ್ ಚಂದ ಕಾಣಿಸ್ಲತ್ತದಲ್ರಿ. ಇದು 50 ರೂಪಾಯಿ. ನನಗೆ ಭಾಳ ಅಂದ್ರೆ ಭಾಳ ಕ್ಯೂಟ್ ಕಂಡತ್ ನೋಡ್ರಿ ನನಗಿದು ರೀ. ತೋ ಇವಿಷ್ಟು ಸಾಮಾನುಗಳವ ನೋಡ್ರಿ ಫ್ರೆಂಡ್ಸ್ ಇವೀಗ.
ಮತ್ತು ಇನ್ನ ಭಾಳಷ್ಟು ಇನ್ನ ಪ್ರಿಪ್ರೇಷನ್ ಮಾಡ್ಬೇಕ್ರಿ. ಅವ್ರ ಪಪ್ಪ ಇಲ್ಲ ಫುಲ್ಲ ನಮಗೆ ಬ್ಲ್ಯಾಕ್ ಮೇಲ್ ಮಾಡಕತ್ತಾನ್ರಿ ಅವ, ನಂಗೆ ಅದು ಬೇಕು, ನಂಗೆ ಇದು ಬೇಕು, ಹಂಗೆ ಹಿಂಗೆ ಅನ್ಕೋತ. ಮತ್ತು ಇದನ್ನು ತೊಗೊಂಡೀನಿ, ಇದು ಪಫ್ ಮಾಡೋದು, ಇದು ಬನ್ನ. ನೆನಪೇ ಇಲ್ಲ ನಾ ಹೇಳ್ಬೇಕಂದ್ರೆ. ತೋ ಇಷ್ಟೆಲ್ಲ ಸಾಮಾನು ತೊಗೊಂಬಂದೀವಿ ನೋಡ್ರಿ ಫ್ರೆಂಡ್ಸ್ ನಾವು. ನೋಡ್ರಿ, ಮಾರ್ಕೆಟ್ಗೆ ಹೋಗಿದ್ವಿ, ಅಲ್ಲಿ ತೋರಿಸ್ಬೇಕಂತಂದ್ರೆ ಅಲ್ಲಿ ಯಾಕಂದ್ರೆ ನೋಡ್ರಿ, ನನ್ನ ಬ್ಲಾಗೇ ಇದು ಆಗಲ್ಲ, ಯೂಟ್ಯೂಬ್ದಾಗ ಅಪ್ಲೋಡ್ ಇದು ಯಾವಾಗ ಬರ್ತದೆ ಏನೋ ಏನು ಸುದ್ದಿ ಗೊತ್ತಿಲ್ಲ. ಬಟ್ ಇರಲತ್ರ ಮಮ್ಮಿ ಮೆಮೊರಿ ಇರ್ತದೆ ಮಾಡತ್ತದ. ಅದಕ್ಕೆ ಹಾಲು ಕುಡ್ಲಿತ್ತಿದ್ವಿ ಕಬ್ಬಿನ ಹಾಲು, ಅವಾಗ ಮಾಡ್ಕೊಂಡು ನೋಡ್ರಿ ಫ್ರೆಂಡ್ಸ್ನ. ಸೊ ಇಷ್ಟೆಲ್ಲ ಸಾಮಾನು ತೊಗೊಂಡು ಕೆಸಿಂದ್ರ ಬಂದೀವಿ ನೋಡ್ರಿ ಫ್ರೆಂಡ್ಸ್. ನನ್ನ ಮಗನಿಗೆ ವಿಶ್ ಮಾಡ್ರಿ, ಇಬ್ಬರು ಮಕ್ಳಿಗೆ ವಿಶ್ ಮಾಡ್ರಿ, ಇಬ್ಬರಿಗೂ ಆಶೀರ್ವಾದ ಮಾಡಿ, ನನ್ನ ಇಬ್ಬರು ಮಕ್ಕಳು ದೇಶಕ್ಕೊಂದು ಒಳ್ಳೆ ಪ್ರಜೆ, ಒಳ್ಳೆ ವ್ಯಕ್ತಿ ಆಗಲಿ ಅಂತ. ಯಾಕೋ?
ಪಾರ್ಸಲಿಟಿ ಆಗತ್ತೆ.
ಏನ್ ಪಾರ್ಶಾಲಿಟಿ ನೋಡ್ರಿ, ಇವ್ನಿಗೆ ಎರಡು ಪ್ಯಾಕೆಟ್ ಚಾಕ್ಲೇಟ್, ಇವ್ನಿಗೆ ಒಂದು ಪ್ಯಾಕೆಟ್ ಚಾಕ್ಲೇಟ್ ಕೊಡ್ಸೋದಂದ್ರೆ ಅಂದ್ರೆ ಬರ್ಡೇ ಇಲ್ಲ ಅಂದ್ರೂ ಕೊಡ್ಸತ್ತ.
ಬರ್ಡೇ ಇಲ್ಲ
ತಪ್ಪು ಮಾತಮ್ಮ, ಹಂಗೆ ಮಾಡಬಾರ್ದು. ಅವನು ಹಚ್ತೀನಿ ಅಂದನೆ ಯಾಕಲ್ ತೊಗೊಂಡ್ ಕೆಸಿಂಗ್ ಕೊಟ್ಟಿವ್ರಿ. ಇವ್ರಿಗೆ ಬಡ ಬಡಗೆ ಚೋಲೆ ಭಟೂರೆ ತಿನ್ನಿಸ್ತೀನಿ. ಮತ್ತೆ ಈಗ ನಾವು ನಿಮ್ಗೆ ಯಾವಾಗ ಸಿಗ್ತೀವಿ ಅಂದ್ರೆ ಈಗ ಸೀದಾ ಡೈರೆಕ್ಟ ಬರ್ತಡೇ ದಿನ ಸಿಗ್ತೀವ್ರಿ. ಎಲ್ಲರೂ ನನ್ನ ಮಗನಿಗೆ ವಿಶ್ ಮಾಡ್ರಿ. ತೋ ಈಗ ಮಿಕ್ಕುನ ಅಂತೀವ್ರಿ, ಹುಟ್ಟು ಹಬ್ಬದ ಶುಭಾಶಯಗಳು.
Thank you.
Happy birthday Yash.
Thank you.
ನೋಡ್ರಿ ಫ್ರೆಂಡ್ಸ್, ಇದು ನಮ್ಮ ಚಿಕ್ಕಣ್ಣನ ಬರ್ಡೇ ಅದ. ತೋ ಮಿಕ್ಕು, happy birthday to you, happy birthday to you, happy birthday Chikkanna. ನೂರಾರು ಕಾಲ ಸುಖವಾಗಿ ಬಾಳುವ ದೇವರಿನ ಒಳ್ಳೇದ್ ಮಾಡ್ಲಿ, ನಿನ್ಗೂ ಕೂಡ ಒಳ್ಳೇದ್ ಮಾಡ್ಲಿ. ನಾನು ಇಬ್ರು ರಾಜ್ಕುಮಾರ್. ಈಗ ಒಂದ್ ಸಲುವಾಗಿ ಒಂದು ಲಿಟಲ್ ಸರ್ಪ್ರೈಸ್ ಮಾಡೀನ್ರಿ. ಏನು ಏನ್ ಸುದ್ದಿ ಅಂತ ಕೇಸಿಂದ್ರ ನೋಡಮ್ರ. ಪಪ್ಪನು ಕಾಲ್ ಮಾಡಿದ್ರು, ಈಗ ಜಸ್ಟ್ ಮಾತಾಡಿದೇವ್ರಿ ಎಲ್ಲರೂ. ತೋ ಈಗ ಸರ್ಪ್ರೈಸ್ ತೊಗೊಂಬರಾಮಿ, ಅವ್ನ ಕಣ್ ಮುಚ್ಚಿ ತೊಗೊಂಬರ್ತೀನಿ ನೋಡ್ರಿ. ಇದೇ ಸ್ಪೆಷಲ್ ಕೇಕ್ ಚಿಕ್ಕಣ್ಣನ ಬರ್ಡೇದು. ಹೆಂಗದ ಹೇಳ್ರಿ. ಈಗ ತೊಗೊಂಡು ಹೋಗಂಬರ್ರಿ, ಅವನಿಗೆ ತೋರ್ಸಮ್. ಬರ್ರಿ ಕೊಡಮ್ರಿ. ಮಿಕ್ಕಣ ಕಣ್ಣು ಮುಚ್ಚನ ಒಂದು ಅಟ್ಟೆ ಕಣ್ಣು ಮುಚ್ಚಿರು. 1, 2, 3, start, go. ಟೆನ್. ಹುಟ್ಟು ಹಬ್ಬದ ಶುಭಾಶಯಗಳು. ಮಿಕ್ಕು, ನೀನ್ ಹೇಳಮ್ಮಮ್ಮ. ಹುಟ್ಟು ಹಬ್ಬದ ಶುಭಾಶಯಗಳು. ಹೆಂಗದ ಸರ್ಪ್ರೈಸ್? ಹಿಡಿ.
ಎಕ್ಸ್ಪೆನ್ಸಿವ್.
ಎಕ್ಸ್ಪೆನ್ಸಿವ್ ಅಂತ ನೋಡ್ರಿ. ಮಿಕ್ಕು, ನೀನು ಹಿಡಿಯಮ್ಮ, ನೀನು ಹಿಡಿ. ಹೆಂಗದ ರೀ ಕೇಕ? ಚಂದದ ರೀ?
वाओ भाई, तो ठीक है।
ಖರೆ ಹೇಳ, ಹೆಂಗದ ಹೇಳ.
अरे नहीं, सही है।
ಆ? ಚಂದದ, ಚಂದದ ಮಿಕ್ಕು? ಈಗ ಫಸ್ಟ್ ನೋಡ್ರಿ, ಈಗ ನಮ್ಮ ಮಿಕ್ಕಣ್ಣನೇ ತಿನ್ನಿಸ್ಲತ್ತ ನಮ್ಮ ಚಿಕ್ಕುಗೆ ಚಾಕ್ಲೇಟ್. ತಿನ್ನಿಸ್.
ಚಂದ್ರ.
ಆರಾಮ್ಸೆ. ಹಾಕಲಿ, ಹಾಕಲಿ, ಹಾಕಲಿ. ಏ, ಹಂಗ ಮಾಡ್ಬಾರ್ದು, ತಿನ್ನಿಸ್ಬೇಕಪ್ಪ ಮಿಕ್ಕು. ನೋಡ್ರಿ ಹಂಗ ಮಾಡ. ಮಿಕ್ಕು, ಚಿಕ್ಕು, ನೀ ತಿನ್ಸಮ್ಮ ತಮ್ಮ.
नहीं, मैं खुद खा लूंगा।
ಹಂಗ ಮಾಡ್ಬಾರ್ದಪ್ಪ. ನೋಡಿಗ ಮಿಕ್ಕು, ಹಂಗ ಮಾಡ್ಬಾರ್ದು. ಈಗ ಬಾ ಇಲ್ಲಿ ಚಿಕ್ಕು, ನೀ ತಿನ್ಸು, ತಮ್ಮಗ್ ತಿನ್ಸು.
अरे, मैं खोलता हूँ।
ನೋಡ್ರಿ ಈಗ ಯಾವಾಗ ಇದೇ ಇರ್ತದ ನೋಡ್ರಿ ಫ್ರೆಂಡ್ಸ್ ಇವ್ರದ್ದು.
ಚಾವ್ ಮಾಡ್ರದ ನಂಬರ್ 1. ಓಹೋ, ಈಗ ನಾ ತಿನ್ನಿಸ್ತೀನಿ ಈಗ ಅವನಿಗೆ.
अब मैं भी। ओए, रुक जा, रुक जा, रुक जा।
ಈಗ ನಾ ಜಾಸ್ತಿ ಚಾಕ್ಲೇಟ್ ತಿನ್ನ, ನಿಮ್ಗೆ ಗೊತ್ತದ ನಂಗೆ ಹಲ್ಬೇನಿ.
ಗೊತ್ತಿಲ್ಲ, ಗೊತ್ತಿಲ್ಲ. ए, खाओ, मेलोडी खाओ, मेलोडी अच्छी होती है।
ಸಾಕು. ಎರಡೆರಡು ಸಾಕು ಮಾಮ. ನಾಲ್ಕು
ನಿದ್ದೆ ಹೊಂಟ್ರಿ, ರಾತ್ರಿ 12 ಆಗ್ಯದ ಅಂದ್ರೆ ಭೀ ಮಾಡ್ಲತ್ತ ನೋಡ್ರಿ.
ಹುಟ್ಟು ಹಬ್ಬದ ಶುಭಾಶಯಗಳು.
ಸಾಕು.
ನಿಂಗ.
Once
again, happy birthday.
Thank you.
ನೋಡಿ, ಮಮ್ಮಿಗೆ ಚಾ ಮಾಡೋಣ. ಈಗ ನಮಗೆ ಬಿಸ್ಕಿಟ್, ಮಮ್ಮಿ ಸಲುವಾಗ ಮಟ್ರಿ. ಮಮ್ಮಿ.
ಚಿಕ್ಕು ಮಿಕ್ಕು ಸಲುವಾಗ ಬಿಸ್ಕಿಟ್ ತೆಗ್ದೀನಿ, ನನ್ನ ಸಲುವಾಗ ಎರಡು ಮಟ್ರಿ ತೊಗೊಂಡಿನಿ. ಈಗ ನಮ್ಮ ಚಿಕ್ಕಣ್ಣನ ಬರ್ಡೇ ಅದ ರೀ ಇವತ್ತ. ಸೊ ಭಾಳ ಸಿಂಪಲ್ ಆಗಿ ಮಾಡತ್ತೀವಿ. ಪಪ್ಪ ಇಲ್ಲ, ಒಂದು ಸಣ್ಣದ ಕೇಕ್ ತೊಗೊಂಡ್ ಬರ್ತೀವಿ, ಒಂದಿಷ್ಟು ಸಮೋಸ ತಂದು. ಈ ನಮ್ಮ ಬರ್ಡೇ ಮತ್ತೆ ಯಾರಿಗೂ ಕರೀಲಿತ್ತಿಲ್ಲ, ನಾವು ಮೂರೇ ಜನ ಬರ್ಡೇ ಸೆಲೆಬ್ರೇಷನ್ ಮಾಡತ್ತೀವಿ. ಸೊ ಈಗ ಪೂಜಾನು ಇತ್ತು, ಎಲ್ಲ ಇತ್ತು. ಸೊ ಈಗ ನಾನು ಮಾಡೀನಿ, ಈಗ ಬಿಸಿ ಬಿಸಿಗೆ ಚಾನು ಮಾಡಿ ಇಟ್ಟಿನಿ, ಪೂಜೆ ಮಾಡೋ ಟೈಮ್ನಾಗ ಇಟ್ಟು ಹೋಗ್ಬಿಟ್ಟಿದೆ. ಸೊ ಈಗ ನಾನು ಮಾಡ್ತೀನಿ, ಈಗ ಸೋಸ್ಕೊಂಡು ಈಗ ಚಾ ಕುಡ್ದು ಗುಡಿಗೆ ಹೋಗಿ ಕೇಸಿಂದ ಕೇಕ್ ತೊಗೊಂಬಂದು ಕೇಕ್ ಕಟ್ ಮಾಡಿ.
ನೋಡಿ ಹೆಂಗ ಹೆಂಗ್ ಮಾಡ.
ಇಷ್ಟೇ, ಇದೇ ಬರ್ತಡೇ ನಮ್ದು.
ಮಮ್ಮಿ, ಅವನಿಗೆ ನೋಡು.
ನೋಡಿ ಫ್ರೆಂಡ್ಸ್, ಈಗ ನಾವು ಗುಡಿಗೆ ಬಂದೀವಿ ನೋಡ್ರಿ ಇಲ್ಲಿ ಈಗ. ಇಲ್ಲಿ ನೋಡ್ರಿ, ಎಲ್ಲ ಈಗ ತೆಗದಿ ಆ ಕಡೆ ಒಳಗೆ ಇದು ಮಾಡತ್ತಾರ, ದೇವ್ರಿಗೆಲ್ಲ ಸಪ್ರೇಟ್ ಮಾಡತ್ತಾರ. ಸೊ ಇಲ್ಲಿ ಚಿಕ್ಕಣಿಗ ಪೂಜಾ ಮಾಡತ್ತಾನ. ಮಚ್ಚರ್ ಎಷ್ಟಾಗ್ಯಾವ ನೋಡ್ರಿ ಈಗ. ಈಗ ಒಳಗೆ ನಮಸ್ಕಾರ ಅದು ಮಾಡಿ ಬಂದ್ವಿ, ಪೂಜೆ ಮಾಡಿ ಬಂದೀವಿ ರೀ. ಈಗ ಇಲ್ಲಿ ನಮಸ್ಕಾರ ಮಾಡತ್ತಾರ. ಮಾಡಿ ಇಲ್ಲಿ ನಮಸ್ಕಾರ, ನೀಲ್ ಮಾಡು. ಇಷ್ಟು ನಾಚ್ಕೋತಾನ್ರಿ, ಇಷ್ಟು ಅಂಜತಾನ್ರಿ ಇವ, ಜಗ್ಗಿ ಅಂಜತಾನ ನೋಡ್ರಿ ಈಗ. ಇಲ್ಲಿ ಇಬ್ರು ಸಾಬ್ರಿಗೆ ನಮಸ್ಕಾರ ಮಾಡಕತ್ತಾರ ನೋಡ್ರಿ. ಇಲ್ಲೆಲ್ಲ ಗೇಟ್ ಹಾಕ್ಬಿಟ್ಟಾರ, ಯಾಕಂದ್ರೆ ಈಗ ಒಳಗೆ ಹೋಗ್ಬಾರ್ದು ಅಂತ ಕೆಸೇನ. ಇಲ್ಲೆಲ್ಲ ಹೊಸದ್ ಮಾಡತ್ತಾರಲ್ರಿ, ಹಂಗಂತ ಕೆಸೇನ್ರಿ ಇಲ್ಲಿ ಎಲ್ಲ ಗೇಟ್ ಹಾಕ್ಬಿಟ್ಟಾರ. ಇಲ್ಲಿ ದರ್ಬಾರ್ ಎಲ್ಲ ಇದು ಮಾಡ್ತಾರೆ ನೋಡ್ರಿ ಇವತ್ತೀಗ ಹನುಮಾನ್ಜಿದು. ಅಲ್ಲಿ ಇದು ಮಾಡ್ಕೋರಿ. ಕೊಡ್ಲತ್ತಾರ್ರಿ ಪಂಡಿತವರು. ಚಿಕ್ಕಣ್ಣನ ಫೇವ್ರೇಟ್ ಅದ ನೋಡ್ರಿ ಬೂಂದಿ. ನೋಡ್ರಿ, ಇಲ್ಲಿ ನಾವು ಗುಡಿಗೆ ಬಂದ್ವಿ, ದರ್ಶನದು ಎಲ್ಲ ಮಾಡಿದ್ವಿ, ಹೌದಿಲ್ಲ? ಇಲ್ಲಿ ನೋಡ್ರಿ, ಇಲ್ಲಿ ನಾವು ಗುಡಿಗೆ ಬಂದೀವಿ.
ಇದು ಶಿವ ಮಂದಿರ, ಇದು ಶಿವ ಮಂದಿರ ಅದ ರೀ ಫ್ರೆಂಡ್ಸ್. ಇಲ್ಲೇ ನಮ್ಮ ಮನೆ ಹತ್ರನೇ ಅದ ರೀ ಇದು. ಸೊ ಈಗ ನಾವು ಈಗ ನಮಸ್ಕಾರ ಅದು ಮಾಡ್ಕೆಸೇನ್ರ ಹೊಲಕತ್ತೀವಿ ನೋಡ್ರಿ. ದೇವರ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ ನೋಡ್ರಿ, ನನ್ನ ಇಬ್ಬರು ಮಕ್ಕಳ ಮ್ಯಾಗ ಇರ್ಬೇಕು ನೋಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮಗೂ ಕೂಡ ದೇವರು ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ. ಇವತ್ತು ಯಾರ್ಯಾರು ಬರ್ತಡೇ ಅದ ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಿ, ಎಲ್ಲರಿಗೂ ಹ್ಯಾಪಿ ಬರ್ಡೇ. ನೀವು ಭೀ ಹೇಳ್ಬಿಡ್ರಮ್ಮ, ಯಾರ್ಯಾರು ಬರ್ತಡೇ ಅದ ಎಲ್ಲರಿಗೂ ಹ್ಯಾಪಿ ಬರ್ಡೇ ಹೇಳ್ರಿ.
Happy birthday.
ಹಾಂ, ಉಜ್ವಲ ಅನ್ನೋರು ಯಾರು ನೋಡ್ರಿ, ಅವ್ರದ್ದು ಇವತ್ತು ಬರ್ತಡೇ ಅದ. ಹ್ಯಾಪಿ ಬರ್ಡೇ ಸಿಸ್ಟರ್, ದೇವರು ನಿಮಗೆ ಒಳ್ಳೇದು ಮಾಡಲಿ. ಇಲ್ಲಿ ನೋಡ್ರಿ, ಈಗ ಚಿಕ್ಕು ಮಿಕ್ಕು ನಮಸ್ಕಾರ ಮಾಡತ್ತಾರೆ. ದೋ ಕರೋ, ಎರಡು ಸಲ ಮಾಡಿ. ಈ ಕಡೆಯಿಂದು ಹಿಂಗೆ ಹೋಗ್ತಾರೆ, ಹಿಂಗೆ ಹೋಗ್ತಾರೆ. ಅಣ್ಣ ಯಾವಾಗ ಭೀ ಹೋತಲ್ಲೋ, ನಡಿ ಜಲ್ದಿ ಜಲ್ದಿ. ಅವ ನೋಡ್ರಿ ಅಲ್ಲಿ ಹೊಂಟಾನ.
ನೋಡಿ ಗಜ್ಜಿ, ಇವತ್ತು ನನ್ನ ಬರ್ತ್ಡೇ ಅದ, ಎಲ್ಲರೂ ನನಗೆ ವಿಶ್ ಮಾಡ್ರಿ. ಅದರದ್ದು ಹೆಂಗೆ ಹೇಳಿ, ನನ್ನ ಬರ್ತಡೇ ಅದ ಬರೀ.
ದೇವ್ರ ಕೂಡ ಹಿಂಗೆಲ್ಲ ಮಾಡ್ತಾರೇನೋ?
ಸಾರಿ.
ಈಗ ನೋಡ್ರಿ, ನಮ್ಮ ಮೂರು ಜನದ ಈಗ ದರ್ಶನ ಇತ್ತು, ಎಲ್ಲ ಐತಿ. ಈಗ ನಮ್ಮ ಮನೆಗೆ ಹೊಂಟೇವಿ ನೋಡ್ರಿ ಫ್ರೆಂಡ್ಸ್. ಈಗ ಇದು ಸಾರಿ, ಮನೆಗಲ್ರಿ, ಹೊರಗೆ ಹೋಲತ್ತೀವಿ. ಬರ್ರಿ, ಈಗ ಹೋಗಾಮ್ರಿ.
ಹಾಂ, ನಾನು ಗೊತ್ತಾಗಿದೆ.
ನಡ್ರಿ, ಹೋಗಾಮ್ ನಡ್ರಿ, ಜಲ್ದಿ ಜಲ್ದಿ ಹೋಗಾಮ್ ಬರ್ರಿ ಫ್ರೆಂಡ್ಸ್. ನೋಡ್ರಿ, ನಾನು ಮತ್ತು ಮಿಕ್ಕು ಮನೆಗೆ ಹೋಲತ್ತೀವಿ. ಚಿಕ್ಕುಗ ಸಂಜೆ ಭಯ ಕರ್ಕೊಂಡು ಹೋಗ್ಬಿಟ್ಟನ್ರಿ ಕೇಕ್ ತೊಗೊಂಬರ್ಲಕ್ಕ. ಈಗ ನಾ ಮಿಕ್ಕು ಅಂದ್ರೆ ಈಗ ಅವ್ರ ಮನೆಗೆ ಹೋಲತ್ತೀವಿ ನಾವು. ಒಲ್ ಅಂದ್ರೂ ಕೇಳಾಗ ಗುಡಿಗೆ ಬಂದನ್ ಸಂಜೆ ಭಯ. ಇಲ್ಲ ಮಿಕ್ಕು, ಡೈರೆಕ್ಟ್ ಗುಡಿಗೆ ಬಂದ್ಬಿಟ್ಟಾರ ಅವ್ರು ಕರ್ಕೊಂಡು ಹೋಲಕ್ಕ.
अगर पापा होते ना, उसके लिए मेरा बर्थडे बनाते।
ಆಯ್ತು, ಆಯ್ತು.
इतना
ಹಾ, ಆಯ್ತು, ಮಾಡಮು ರಾಜ, ಮಾಡಮ್, ಎಲ್ಲ ಮಾಡಮ್.
भाई, पूरे मेरे मोहल्ले को बुला लेते।
ಆಯ್ತು ಆಯ್ತು, ನಡ್ರಿ, ಈಗ ಅವ್ರ ಮನೆಗೆ ಹೋಗ್. ಒಲ್ ಅಂದ್ರೂ ಕೇಳಲಾಗ್ಯಾರ. ಆರ್ತಿ ಭಾಬಿನೂ ಫೋನ್ ಮಾಡಿದ್ರು, ಇಲ್ಲ ಬಾ ಬಾ ನೀ ಅಂತಲ್ಲಕತ್ತರು. ಹೆಂಗಾಗಿ ಹೋಗೋರು ಇದ್ದೀರಿ, ಇರ್ಲಾಕ ಬಾ ಬಾ ಮಾಡತ್ರು. ನಾವೇನು ತಿಳ್ಕೊಂಡಿದ್ವಿ, ಸುಮ್ಮನೆ ಯಾರಿಗೂ ಕರೆಯಲಾಗಿವಿ ಇಲ್ಲಿ. ಒಬ್ರಿಗೆ ಕರೆದ್ರೆ ಒಬ್ರಿಗೆ ಸಿಟ್ಟ. ಇವರೆಲ್ಲ ದೋಸ್ತರು ಭೀ ಬರಲಾಗ್ಯಾರ, ಯಾರೂ ಬರಲಾಗ್ಯಾರಲ್ಲ. ಹಂಗಂತ ಕೇಸಿನ ನಾ ಯಾರಿಗೂ ಹೇಳಲಾಗಿದೆ. ಬಟ್ ಸಂಜೆ ಭಯ ಬಾಬಿ ಕೇಳಲಾಗ್ಯಾರ. ತೋ ಹೋಗಮ್ ಬರ್ರಿ ಈಗ ಅವ್ರ ಮನೆಗೆ. ಓಯ್, ನೋಡ್ರಿ, ನಾವ್ ಇಲ್ಲಿ ಯಾರ ಮನೆಗೆ ಬಂದೀವ್ರಿ? ಛೋಟಾ ಅಗರ್ವಾಲ್, ಛೋಟಾ ಅಗರ್ವಾಲ್ ಮನೆಗೆ ಬಂದೀವಿ, ಛೋಟಾ ಅಗರ್ವಾಲ್ ಮನೆಗೆ ಬಂದೀವ್ರಿ ನಾವು. पता है इसको सब लोग पता। कोई बात नहीं।
ನೋಡಿ ಫ್ರೆಂಡ್ಸ್, ನಮ್ಮ ಬುವ ನನ್ನ ಸಲುವಾಗಿ ಲಡ್ಡು ಮಾಡಿದಾರ.
ये होता है असली प्यार।
हाँ, मैं हिंदी में बोल रहा हूँ, कोई ऐसा नहीं करता। हाँ।
हाँ, नहीं, ऐसे क्यों नहीं, मेरा बच्चा है।
नहीं पता कुछ लोग नहीं, सुनो, कुछ लोग ना ए सुन भाभी, कुछ लोग कहने के लिए अपने हैं, लेकिन ना अपने को कोई फर्ज नहीं निभाया।
नहीं क्या? पसंद है, हाँ।
ये यहाँ तक कि किसी ने फोन करके विश तक नहीं किया।
कोई नहीं,
मैं ऑन कैमरा बोल रही हूँ, ठीक है? बस मेरी सास ने किया है, संतोष की मम्मी ने, संतोष ने और आपने।
पापा ने, दादा ने।
हम कौन सा किसी का विश लेके मेरा बेटे को कोई भगवान
और इसने भी किया है। इसने भी किया है, इसने, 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 इसने।
हाँ, इसने भी विश किया है भाई, इसने भी विश किया।
इसने भी विश किया है।
अभी वो प्रोटीन ले रहा है, उसे लेने देते
ಇಲ್ಲಿ ನೋಡ್ರಿ, ಕೆಲವೊಂದ್ ಜನ ಹೇಳಕ್ಕಷ್ಟೇ ನಮ್ಮೋರ್ ಇರ್ತಾರ, ಬಟ್ ನೋಡ್ರಿ, ಅವ್ರು ನಮ್ಮೋರಾದ ಫರ್ಜ್ ಯಾವ್ದು ನಿಭಾಯಿಸಂಗಿಲ್ರಿ. ಅವ್ರಂತ ರೆಸ್ಪಾನ್ಸಿಬಿಲಿಟಿ ತಗೊಂಗಿಲ್ಲ. ನಮ್ಗೇನ್ ಬೇಕಾಗಿಲ್ಲ, ನನ್ನ ಮಗನಿಗೆ ವಿಶ್ ಮಾಡ್ಲಿಲ್ಲ ಅಂದ್ರೆ ನೀ ಕರ್ನಾಟಕ पता है, पूरे कर्नाटक लोगों ने हम मेरे बेटे को विश किया। कहाँ कहाँ से सब लोगों ने मेरे बेटे को देखा, इंस्टाग्राम, यूट्यूब पूरा पूरा भर गया है wish से। है ना?
हाँ, और यहाँ तक कि दोस्त भी मेरे।
कोई बात नहीं। हाँ, इसके दोस्त, इनके स्कूल वालों ने सबने विश किया। बस, है ना भाभी, बराबर है ना? लेके आ गया चिक्की जाके।
ನೋಡಿ ಗಾಯ್ಸ್.
लेके आ गया, लेके आ गया। ये ड्यूटी है क्या मेरी? तेरी घर आने के बाद तू मुझे पैसे देता है कि मैं तुझे रेडी करूँ?
बुआ फ्री में करेगी।
हाँ हाँ रे।
मम्मी, होली खेलेंगे आज।
ये लो, लो।
हैप्पी अगले साल की होली।
मेरे को भी दे।
<laughs> हैप्पी नए साल की होली।
ला, थोड़ी बहुत ला।
बस बस बस।
बाकी आप हैप्पी होली। ओए मम्मी, उसका पेट देखो, मैं टाइट है उसका पेट बहुत।
ಪಪ್ಪನ ಜೊತೆ ಆಫೀಸ್ ಹೋಗಿದಂತ ಸಂಜೆ ಭಯ್ಯಾರಲ್ರಿ, ಅವ್ರದ್ದು ಅಣ್ಣನ ಮಗ ಹನ ನೋಡ್ರಿ.
एक गली मुड़ के। हाँ।
यही गेट के पास जो ऑफिस है ना, वो उनका ही है।
पता है मुझे।
हाँ, और क्या, वहीं थे ये लोग।
सामने थोड़ा आगे चल के पास है ना एक।
दीदी को क्या बोलते हो तुम? ನೋಡ್ರಿ, ಒಂದ್ ಜೋಕಾಲಿ ನೋಡ್ರು. भाभी, फैन टूट जाना भाभी।
नहीं टूटेगा, उसके पापा जी चढ़ के है ना।
वही वही तो बोल रही। श्रेय, ए श्रेय, फैन देखता है तू? तो फैन देखता है, झूला झूला कर रहा है, झूला झूला कर रहा है दीदी, झूला झूला करो, उसको झुलाओ।
हाँ, क्या है?
<laughs>
रोने की शक्ल।
लेकिन आंसू नहीं गिरते इसके, देखा है तूने?
हाँ।
एक आंसू नहीं गिरते इसके। ಇಲ್ಲಿ ಸಂಜೆ ಭಯ್ಯಾರ ಮನಿಗ್ ಬಂದೀವಿ ನಾವು.
क्या हो गया, क्या हो गया?
ಹೆಂಗ ಅನಸ್ಲತ್ತನ್ ಡ್ರೆಸ್ ಅದು? ಹ್ಯಾಪಿ ಬರ್ತ್ಡೇ ಎಲ್ಲ ಪಪ್ಪ.
Thank you.
ओ मेरा बेटा, आले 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 आले।
क्या?
सुनाई दे रहा मुझे।
नहीं, अब सुनाई देगा। जोर से ಹೇಳು, ನೀ ಕೆಲಸ ಆಗ್ಯದಂತ ಮಿಕು.
पापा को दे दो थोड़ी देर के लिए।
अच्छा, ಹೊರಗಿದ್ದಿ, पापा बाहर है।
ಮಿಕ್ಕು ಇಲ್ಬಾ, ಮಿಕ್ಕು ಇಲ್ಬಾ, ಇಲ್ಲ ನೋಡುಗ, ಪಪ್ಪ ಮಾತಾಡ್ತಾರ ನೋಡಿ ಈಗ.
चल।
ಈಗ ಮೂರು ಜನ ಬಂದ್ವಿ.
यश।
ಈಗ ಇಲ್ಲ ಆರತಿ ಭಾಬಿ ನೋಡಿ ಈಗ ಮಾತಾಡಿ. ಈಗ ಆರತಿ ಭಾಬಿ, ಎಲ್ಲ बात करो।
भैया।
सब में बट रहा है।
केक कटेगा, बराबर बटेगा।
हाँ।
सारे बच्चे को।
ನೋಡ್ರಿ, ಸಂತೋಷ್ ಅವ್ರು ಕಾಲ್ ಮಾಡ್ಯಾರ. ಭಯ್ಯ ಭಾಬಿ ನೋಡ್ರಿ ಎಷ್ಟೆಲ್ಲ ಅರೇಂಜ್ ಮಾಡಿದ್ರು ಬ್ಯಾಡ ಅಂದಾರ. ಈಗ ಇಲ್ಲಿ ಮಾತಾಡತ್ತಾರ ನೋಡ್ರಿ ಈಗ. Hello guys.
आपको मिस कर रहे हैं, आप भी होते तो और मजा आता।
और क्या?
क्या होगा?
ಇಲ್ಲಿ ನೋಡ್ರಿ, ಕೇಕ್ ತಗೊಂಬಂದಾರ. ಇಲ್ಲಿ ನೋಡ್ರಿ, ಹೆಸರು ಬರ್ಸ್ಕೊಂಡ್ ಬಂದಾರ. ಭಾಬಿ ನೋಡ್ರಿ, ಇಲ್ಲಿ ಟೀಕಾ ಅದು ಎಲ್ಲ ಇಟ್ಟಾರ. ಇಲ್ಲಿ ನೋಡ್ರಿ, ಲಡ್ಡು ಮತ್ ಬಿಸ್ಕಿಟ ಮತ್ ಏನೇನೋ ಮಾಡ್ಯಾರ ನೋಡ್ರಿ, ಗೊತ್ತಿಲ್ಲ. ಅರೇಂಜ್ ಹೆಂಗ್ ಮಾಡತ್ತಾಳ ನೋಡ್ರಿ ಭಾಬಿ. ಈಗ ವಿಡಿಯೋ ಕಾಲ್ದಾಗ ನಮ್ ಸಾಬರ್ ಬಿ ಹರಾರಿ, ಎಲ್ಲಾನು ನೋಡಕತ್ತಾರ ಈಗ ರೀ ಎಲ್ಲ. ಹಾ ಹಾ, ಸರಿ ಸರಿ ಸರಿ. ಇಲ್ಲಿ ನೋಡ್ರಿ, ಇಲ್ಲಿ ಈಗ ಭಾಬಿ ಟೀಕಾ ಮಾಡ್ಲಕತ್ತಾರ್ರಿ.
ऊपर बुलाना था मुझे।
ಓಹೋ ಓಹೋ.
अभी 5 मिनट रुक जाओ, बस केक कट के फिर आ रहे हैं ये लोग।
खुश रहो भाई।
हाँ, खुश रहो, खुश रहो।
हाँ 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 बेटा, हाँ हाँ बेटा, हाँ बेटा, हाँ, अले अले, हाँ, नहीं नहीं नहीं, रोते नहीं, रोते नहीं, रोते नहीं, रोते नहीं बेटा, रोते नहीं है, रोते नहीं है, अच्छे बच्चे रोते नहीं है।
ನೋಡ್ರಿ, ಇದ್ ನಮ್ ಚಿಕ್ಕನ್ ಬರ್ಡೇ ಅದ ರೀ.
चलो, केक कटिंग, इसको जला दे अंबिका।
हाँ हाँ, किसको? तीनों पूरा नहीं।
डकार ले लिया।
कहाँ है वो?
चाची उल्टी कर रहा हूँ, बोल भी रहा है, उल्टी कर रहा हूँ मैं।
हूँ, आजकल हूँ हूँ बहुत करता है वो।
बहुत बहुत।
हो गया, हो गया, ठीक, चलो।
Thank you भैया भाभी, आपने इतना अच्छे से अरेंजमेंट किया, इतना सब कुछ किया, उसके लिए।
हमने अपने बेटे के लिए किया है, तुम्हारे
तुम्हारे लिए कौन ना किया है?
भैया, अभी रुको, मैं अभी तुमको बताती हूँ। अभी श्रेय का मेरा कुछ डील हुआ है, अभी तुम्हारा भाभी का बैंड बजाएंगे हम लोग। भाभी
देखा।
भाई श्रेय
भाभी का श्रेया का और मेरा एक डील हुआ है अभी। तो ಈಗ ಒಂದು ಬರ್ಡೇ ಮಾಡಮ್ ಬರ್ರಿ ಫ್ರೆಂಡ್ಸ್ ಈಗ ಪಟ್ಟನ್.
चलो चलो चलो।
हमारे यहाँ ना लड़के नहीं करते ना, इसलिए। हाँ, कोई नहीं करा, लगा दो, लगा दो। कोई नहीं, कोई नहीं, करने दो यार, करने दो। ओहो ओहो, हाँ हाँ, ओहो।
ले, तू भी कर ले, तू भी कर ले।
ವಾವ್. ಸಂತೋಷ್ ಅವ್ರು ಬಿ ಹರಾರಿ ವಿಡಿಯೋ ಕಾಲ್ದಾಗ. ಈ ಕಡೆ ಇವ್ರು ಬಿ ನೋಡಕತ್ತಾರ್ರಿ. ಬರ್ತಡೇ ನೋಡಿ. ಏ ಮಿಕ್ಕು, ಹೋಲಿ ನೈ ಹೈ. ಇಲ್ಲಿ ನೋಡ್ರಿ, ಈ ಕಡೆ ಅವ್ರ ಪಪ್ಪ ನೋಡಕತ್ತಾರ, ಈ ಕಡೆ ಸಂಜಯ್ ಭಯ್ಯ ಟೀಕಾ ಮಾಡಕತ್ತಾರ. ओए, वो देखो कितना हाथ पकड़ रखा है लड्डू को, देखो तुम <laughs> भैया, लड्डू को देखो।
अन्याय कर रहा मेरे साथ।
हाँ, अरे अन्याय कर रहे पापा मेरे साथ बोल रहा है।
लाइव चल रहा है, live.
Happy birthday to you, happy birthday to you, happy birthday to you Yash Kumar, happy birthday to you.
Say God bless you. Say God not you bless you.
बुआ को खिला, बुआ को खिला।
मम्मी को खिला, मम्मी।
नहीं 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 भैया, पहले आप दोनों को।
मम्मी को खिला, मम्मी को खिला पहले।
नहीं, पिछले साल भी तुम लोगों ने केक कटवाया था, याद है आपको? भाभी, याद है पिछले साल?
फूफा जी को खिला।
पहले मम्मी को खिला।
नहीं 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 नहीं, पहले फूफा जी को। नहीं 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 भैया, नहीं नहीं, आप खाओ, आप खाओ। ಆ ಕಡೆ ಸಂತೋಷ್ ಬಿ ಹನ ನೋಡ್ರಿ ವಿಡಿಯೋ ಕಾಲ್ದಾಗ.
रुक रुक यार, रुक।
ये रुक रुक यार। ये लो भाभी, आप पकड़ लो इसको ऐसे। ನಡಿ, ನಾ ಇಲ್ಲೇ ತಿನ್ನಿಸ್ತೀನಿ ಬಾ. ನನ್ನ ಮಗನಿಗೆ ಯಾರ್ಯಾರು ವಿಶ್ ಮಾಡಿರಿ ಎಲ್ಲರಿಗೆ thank you so much. First ಎಲ್ಲರಿಗೆ ತಿನ್ಸಿಗ, ಎಲ್ಲರಿಗೆ thank you ಹೇಳು.
ತಗೋರಿ ತಿನ್ರಿ.
ಹಾ, ಯಾರ್ಯಾರು ವಿಶ್ ಮಾಡಿರಿ ಎಲ್ಲರಿಗೂ thank you so much, all of you. ಈಗ.
अरे वाह, मोबाइल नहीं गिराओ।
आराम से ये लो।
इधर आओ, इधर इधर।
अब थोड़ा थोड़ा करके खिला लो। चलो, इसमें से थोड़ा थोड़ा तुम दोनों आधा आधा ले लो। चलो चुप, तू ले लो।
खा ले।
हाँ।
अब इसका मुंह काला करते हैं, अब इसका मुंह काला करते हैं, मुंह काला करते हैं।
ये ये लो, ये लो, ये लो।
हाँ, थोड़ा।
अरे एक मिनट, एक मिनट, एक मिनट। उन दोनों, उन मिक्कू को खिला, मिक्कू को खिला, इसको मिक्कू को खिला, उसको खिला, लड्डू को, लड्डू को खिला। ये लो, मिक्कू को भी खिला।
हाँ।
हाँ, नहीं करेगा, नहीं करेगा। चलो, नहीं नहीं, उनको दे देगी, बुआ दे देगी।
पापा से बात करें एक मिनट।
बुआ दे देगी उनको।
ಹಲೋ.
ಓಹೋ, ಅವ್ರ ಪಪ್ಪಂಗ ತಿನ್ನಿಸ್ಲತ್ತ ನೋಡ್ರಿ ಈಗ. ಸಂತೋಷ್ ಅವ್ರು ಫೋನ್ ಮಾಡ್ಯಾರ. Happy birthday.
Thank you, thank you to you.
So ಈಗ ಬರ್ಡೇ ಸೆಲೆಬ್ರೇಷನ್ ಮಾಡಕತ್ತಿ ನೋಡ್ರಿ, ಫುಲ್ ಆನ್ ಪಾರ್ಟಿ ನಡ್ದದ್ರಿ. ಸೊ ನೀವು ನನ್ನ ಮಕ್ಕಳಿಗೆ ಇಬ್ಬರಿಗೆ ವಿಶ್ ಮಾಡ್ರಿ ಮತ್ತೆ ಇಬ್ಬರಿಗೆ ಆಶೀರ್ವಾದ ಮಾಡ್ರಿ. ಹೆಂಗ್ ನಡ್ದದ ಸೆಲೆಬ್ರೇಷನ್? ಅವ್ರಿಬ್ರು ಹೋದರ್ರಿ, ಅವ್ರು ಎಲ್ಲಿಗೋ ಹೊರಗೆ ಹೋಗೋರು ಇದ್ದರು, ಅವ್ರು ಹೋದ್ರು. वो कहीं बाहर जाने वाले हैं ना अभी, इसलिए चले गए ना ಅವರು. तो ಅವ್ರೀಗ ಹೋದರ್ ನೋಡ್ರಿ ಅವರು. ತೋ ಈಗ ನಾವ್ ಅಷ್ಟೇ ಮಾಡಕತ್ತೀವಿ ಈಗ.
ಅಂಬಿಕಾ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಕಲಿತಾಳ ಅಡಿಗೆ ಮಾಡೋದು.
अबे दोगुना पूरा मेरी मम्मी खाना बनाना सीख रही है अभी। भाभी ने मुझे छोले भटूरे बनाना सिखा दी है। ಆರತಿ ಭಾಭಿ ನನಗೆ ಛೋಲೆ ಭಟೂರೆ ಮಾಡತ್ತಿ ಕಲಸ್ಲಕತ್ತಾರ ನೋಡ್ರಿ.
ಎಸ್, ಅಡಿಗೆ.
देखना, फिर बोलता है।
ಅಲ್ಲ ಅಲತ್ತ ನೋಡ್ರಿ.
मतलब इसको लंबा लंबा ही लेना है।
हाँ।
गोल नहीं बनाना है इसको।
गोल भी बना सकते हो, लेकिन ये मार्केट में लंबा सा बनता है ना।
हाँ।
ये अंबिका के बनाए हुए भटूरा है।
<laughs> नहीं भाभी, तुम अच्छा बनाती हो।
नहीं, ऐसे वो ये तो क्या मार्केट में वैसे
मेरे ज्यादा मोटा हो गया क्या? तुम्हारे मस्त पतले पतले बहुत अच्छे बनते हैं, सुंदर सुंदर।
ಅಲ್ಲಿ ಫ್ರೆಂಡ್ಸ್, ಹಿಂಗೆ ಮಮ್ಮಿ ಅಲ್ಲಿ ಇಟ್ಟಾಳ, ಮಮ್ಮಿ ಮಾಡ್ಲತ್ತಾಳ ನೋಡ್ರಿ ನಾವು.
ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಭಟೂರೆ ನಡೆದದ ಈಗ. भाभी, कैसे डालू भाभी? ऐसे ही?
ऐसे देखो, ये ऐसे लिया, इसको लिया।
ऐसे गोल गोल घुमाना है।
हाँ, ऐसे ऐसे घुमा के डालते हैं।
अच्छा।
और फिर तुरंत इसको
पलटना है तुरंत ही?
नहीं नहीं, थोड़ा फुलाने के लिए दबा दो।
अच्छा।
ये छोले भटूरे हैं, ये पुलाव और ये छोले। यश को पसंद है ये सारी चीज़ें, इसलिए मैंने बनाई है। वैसे हमारे यहाँ राइस नहीं खाते, लेकिन यश को राइस भी पसंद है, इसलिए मैंने राइस बनाया है। पानी पूरी के लिए टाइम नहीं है यार, नेक्स्ट टाइम।
अरे नहीं।
मैंने सारी चीज़ें करके रखी है, लेकिन चल कोई नहीं।
ನೋಡ್ರಿ ಈಗ ಚಿಕ್ಕು ಮಿಕ್ಕು ಸಂಜೆ ಬಾಯಿ ಎಲ್ಲರಿಗ ಊಟ ನಡೆದದ ನೋಡ್ರಿ, छोले भटूरे। कैसा बना है चिक्कू मिक्कू? भैया, कैसा बना है भैया? बहुत मस्त। चलो खाओ खाओ।
वो जो दुकान में मिलता है ना वहाँ, उससे भी अच्छा है ये तो।
हाँ। दुकान से भी अच्छा है ना?
अरे नहीं, वो क्या बोलते हैं, ढाबे, हाँ, ढाबे पे।
अच्छा अच्छा अच्छा। भैया, पता है कैसा है, घर का घर का ही होता है, बाहर का बाहर का ही होता है, है ना? तुम चाहे कितना कुछ भी कर लो, है ना भाभी?
हाँ।
घर में ऐसा होता है ना, नीटनेस क्लीननेस ज्यादा हो जाता है। घर में होता है कि एकदम अपना हेल्थ की अकॉर्डिंग खाना बनता है, है ना? ऐसा होता है। भाई, वापस से मैंने आरती भाभी को दे दिया, मेरे से नहीं बन रहा फूले फूले, उनसे ही बन रहा है वो, मेरे से नहीं बन रहे वो।
ನೋಡ್ರಿ ಫ್ರೆಂಡ್ಸ್, ಊಟ ಮಾಡ್ಲತ್ತಾರ ನೋಡ್ರಿ.
ಭಾಬಿ, ಮತ್ತ್ ನಾ ಮಾಡ್ತೀವಿ ಅಡ್ಗೆ ಮಾತ್ರ ಸೂಪರ್ ಆಗ್ಯದ. ಇವಂದು ಇನ್ನ ನಡ್ದದ, ಸಣ್ಣ ಅಂತ ನಡ್ದದ. सच में भाभी, thank you so much यार, आपने बहुत अच्छा खाना बनाया।
Thank you कह के पराया मत करो यार।
ये पराया की बात नहीं है।
अपने लोगों के लिए कौन thank you कहते हैं?
हमने अपना अपना तरीके से करने का सोचे थे।
ಸ್ಮಾಲ್ ಅಚಾರ್ ಕೊಡು.
हाँ?
ಸ್ಮಾಲ್ ಅಚಾರ್.
ನಮ್ಮ ಮನೆಗೆ ಹೋಲತ್ತಿಲ್ಲ, ಶ್ರೇಯ ಎದ್ದಾನೆ. इतनी देर से सो रहा था, इतनी देर से सो रहा था, एकदम चुपचाप बैठा था।
भाई, चलो।
हाँ, चलो, और एक बार ये ब्लॉग को मैं भी एंड भी कर दूंगी यहीं पे। तो once again happy birthday यार। सबको वीडियो पसंद आए तो लाइक, शेयर, सब्सक्राइब करना ना भूलना। ಎಲ್ಲರಿಗೂ ವಿಡಿಯೋ ಇಷ್ಟ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೋತ ಈ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಶುಭರಾತ್ರಿ.
चलो भैया, मेरा बाबू रो रहा है, मैं इसको सुलाने जा रही हूँ।
ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನವರು ಅನ್ಕೊಂಡು ಬದಕ್ ಮೇಡಮ್ರಿ. 4 ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೋತ ಎಲ್ಲರಿಗೂ ಬಾಯ್. ಮನೆಗೆ ಹೋಗ್ತೀವಿ ಈಗ.